ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಸಚಿನ್.ಜಿ ಲೋಕಾನೆ ಅವರು ಹೊರ ರಾಜ್ಯಗಳಿಂದ ಬಂದಂತಹ ಜನರು ಅರವತ್ತು ಸಾವಿರ ಫೋನ್ ಅನ್ನ ಮೂರು ಸಾವಿರಕ್ಕೆ ಮಾರಾಟ ಮಾಡಿ ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಹೋಗಲು ನಮ್ಮ ಬಳಿ ದುಡ್ಡೇ ಇಲ್ಲ ಅಂತ ಹೇಳಿ ಒಂದು ನೆಪ ಹೇಳಿ ಫೋನ್ ಅನ್ನ ಮಾರಿ ಹೋಗ್ತಾ ಇದ್ದಾರೆ. ಜನರಿಗೆ ಮನವೊಲಿಸಿ ಫೋನ್ ಅನ್ನ ಮಾರಿ ಮೋಸ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಆಳಂದ ತಾಲೂಕಿನಲ್ಲಿ ಜನರಿಗೆ ಜಾಗೃತಿ ಮೂಡಿಸಿ ಯಾವುದೇ ಕಾರಣಕ್ಕೂ ಇಂತಹ ಫೋನ್ಗಳನ್ನ ಖರೀದಿಸಬೇಡಿ, ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ಕಾನೂನು ಕ್ರಮವನ್ನ ಜರುಗಿಸಿ ಅಂತ ತಿಳಿಸಿದ್ರು. ವರದಿ Zaranappa B Talawar, news twenty six Kannada, Chincholi.
ನಮಸ್ಕಾರ, ಕರ್ನಾಟಕ ರಕ್ಷಣಾ ವೇದಿಕೆ ಆಳಂದ ತಾಲೂಕು ಅಧ್ಯಕ್ಷರು ಸಚಿನ್.ಜಿ ಲೋಕಣಿ ಮಾತಾಡ್ತಿರೋದು. ವಿಷಯ ಏನಪ್ಪ ಅಂದರೆ, ಈಗ ಹಳ್ಳಿ ಜನರು, ರೈತರ ಮಕ್ಕಳು ಹಾಗೂ ಮುಗ್ಧಾದ ರೈತರ ಮಕ್ಕಳು ಹಳ್ಳಿಯಲ್ಲಿರ್ತಾರೆ. ಅಂಥ ಜನರಿಗೆ ಏನು ಮಾಡ್ತಿದ್ದಾರಪ್ಪ ಅಂದರೆ, ಈಗ ಫ್ರಾಡ್ ಮೊಬೈಲ್, ಡೆಮೋ ಮೊಬೈಲ್ ಅಂತ ಬಂದಿದೆ. ಆ ಡೆಮೋ ಮೊಬೈಲನ್ನು ಯಾವುದೋ ಮಧ್ಯಪ್ರದೇಶದಿಂದ ಬಂದು ಹಾಗೂ ಮಹಾರಾಷ್ಟ್ರದ ಕಡೆಯಿಂದ ಬಂದು ಆ ಮುದ್ದಾದ ಮಕ್ಕಳಿಗೆ ಒಂದು ಮೂವತ್ತು ಸಾವಿರದ್ದು ಐವತ್ತು ಸಾವಿರ ಫೋನ್ ಇರುತ್ತದೆ, ನಿಮ್ಗೆ ಐದು ಸಾವಿರ ರೂಪಾಯಿ ಕೊಡ್ತೀವಿ, ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ, ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಒಂದು ಟೋಪಿ ಹಾಕ್ತಾಯಿದ್ದಾರೆ. ಮಧ್ಯಪ್ರದೇಶದಿಂದ ಬಂದು ಗಾಡಿ ನಂಬರ್ ಪ್ಲೇಟ್ ಕೊಡ್ತಾರೆ, ಗಾಡಿ ನಂಬರ್ ಪ್ಲೇಟ್ ಇರುತ್ತೆ, ಅವ್ರ ಆಧಾರ್ ಕಾರ್ಡ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಒಂದು ಅವರ ಜೊತೆಗೆ ಒಬ್ಬ ಹೆಂಡತಿ ಇರ್ತಾಳೆ, ಒಬ್ಬ ಗಂಡ ಇರ್ತಾನೆ. ಈಗ ವಿಶೇಷವಾಗಿ ಒಂದು ಮೂರ್ನಾಲ್ಕು ಹಳ್ಳಿಯಲ್ಲಿ ಈ ವಿಷಯ ಆಗಿದೆ. ಅದಕ್ಕಾಗಿ ನಾವು ಈ ಗಮನಕ್ಕೆ ತರ್ತಿದ್ದೀವಿ. ಪೊಲೀಸ್ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಹೆಡ್ಲೈನ್ಸ್ ಬಿಡ್ತಿದ್ದಾರೆ. ಎಲ್ಲ ಜನರಿಗೆ ಒಂದು ಅವ್ರ ಕಡೆಯಿಂದ ವಿನಂತಿಯಾಗಿ ಹೇಳ್ತಾ ಬಂದಿದ್ದಾರೆ ಸೈಬರ್ ಕ್ರೈಮ್ದವರು ಅಂತ. ಅವರ ಅವರ ಮಾತು ಕೇಳ್ತಾ ಇಲ್ಲ ಜನರು. ಹಳ್ಳಿ ಜನರಿಗೆ ವಿಶೇಷಗಳು ತಲುಪುತ್ತಾ ಇಲ್ಲ. ಅದಕ್ಕಾಗಿ ಹಳ್ಳಿ ಜನರಿಗೆ ಬೇರೆ ರಾಜ್ಯದವರು ಬಂದು ಮಾರ್ತಾರೆ ನಮ್ಮ ಕರ್ನಾಟಕ ಜನತೆಗೆ. ಕರ್ನಾಟಕ ಜನತೆಗೆ ವಿಶೇಷವಾಗಿ ಹೇಳೋದೇನೆಂದರೆ, ಬೇರೆ ರಾಜ್ಯದಿಂದ ಬಂದಂತಕ್ಕಂಥ ಜನಗಳು ಫೋನ್ ಮಾರಾಟ ಮಾಡ್ತಿದ್ದಾರೆ. ಅಂಥ ಫೋನನ್ನು ತಗೋಕೆ ಹೋಗಬೇಡ್ರಿ ದಯವಿಟ್ಟು. ನಿಮಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಡೆಯಿಂದ ಎಚ್ಚರ ಮಾಡ್ತಿದ್ದೀವಿ. ಎಲ್ಲ ಯುವಕರಿಗೆ ಇದು ವಿಡಿಯೋ ತಲುಪಲಿ ಅಂತಕ್ಕಂಥ ವಿಶೇಷದಿಂದ ನಾ ಈ ಈ ವಿಡಿಯೋ ಮುಖಾಂತರ ಎಲ್ಲ ಯುವಕರಿಗೆ ಹೇಳ್ತಿದ್ದೀನಿ, ಎಲ್ಲ ಹಳ್ಳಿ ಜನರಿಗೆ ಹೇಳ್ತಿದ್ದೀನಿ. ಈ ವಿಡಿಯೋ ಯಾರಿಗೆ ತಲುಪ್ತದ, ನಿಮ್ಲಿಂತ ನಾಲ್ಕು ಜನಕ್ಕೆ ಉಪಯೋಗ ಆಗಪ್ಲೆ ಹೇಳ್ರಿ. ಯಾಕಂತರ ಈಗ ಆಗಿದೆ, ಒಂದು ಒಂದು ಬಸವ ಕಲ್ಯಾಣದಲ್ಲಿ ಆಗಿದೆ, ಒಂದು ಇಲ್ಲಿ ನಾರಾಯಣ ಸರ್ಕಲಲ್ಲಿ ಆಗಿದೆ, ಇಂಥವು ಭಾಳಷ್ಟು ಆಗ್ತಿದ್ದಾವೆ. ಅದಕ್ಕಾಗಿ ನಮ್ಮ ಹಳ್ಳಿ ಜನರಿಗೆ, ಮುದ್ದಾದ ರೈತರ ಮಕ್ಕಳಿಗೆ ಹೇಳೋದೇನೆಂದರೆ, ನಿಮ್ಮ ತಾಯಿ ತಂದೆ ಶ್ರಮ ಪಟ್ಟು ದುಡಿತಾರೆ. ನೀವು ಆರಾಮಿಗೋಸ್ಕರ ದುಡ್ಡನ್ನು ತಂದು, ಮನೆಯಲ್ಲಿರ್ತಕ್ಕಂಥ ದುಡ್ಡನ್ನು ತಂದು ಇಂಥ ಬೋಳಿ ಮಕ್ಕಳಿಗೆ ಕೊಡುವಂಥ ಕೆಲಸ ಆಗ್ತಿದೆ. ಇಂಥ ಬೋಳಿ ಮಕ್ಕಳು ಸಿಕ್ಕರೆ ಅವರಿಗೆ ಹಿಡಿದು ಬಡಿದು ಎಚ್ಚರದಿಂದ ತ ಬಡಿದು ಎಚ್ಚರ ಎಚ್ಚರ ಎಬ್ಬಿಸಿ ಅವರಿಗೆ. ಇಲ್ಲಿದೆ ನೋಡಿ, ಈಗ ಒಂದು ಅವರ ಆಧಾರ್ ಕಾರ್ಡ್ ಕೊಡ್ತಾರೆ. ಇದು ಅವರ ಆಧಾರ್ ಕಾರ್ಡು. ಇದು ಮೊಬೈಲ್ ಶಾಪ್, ಬಿಲ್ ಶಾಪು ತರ್ತಾರೆ, ಡೂಪ್ಲಿಕೇಟ್ ಫೇಕ್ ಬಿಲ್ ಮಾಡ್ತಾರೆ. ಇಲ್ಲೆಲ್ಲ ಸಿಕ್ಕ ಒರಿಜಿನಲ್ ಇರ್ತದೆ. ಆದರೆ ಅವ್ರೇನು ಮಾಡ್ತಿದ್ದಾರಪ್ಪ ಅಂದರೆ, ಇದು ಏನೈತಲ್ಲ, ಇದು ಕಟ್ ಮಾಡಿದೈತಲ್ಲ, ಇದು ಜೆರಾಕ್ಸ್ ಇಟ್ಟು ಡೂಪ್ಲಿಕೇಟ್ ಮಾಡಿದ್ದಾರೆ. ಇಲ್ಲಿ ಏನೈತಲ್ಲ, ಇದೆಲ್ಲ ಒರಿಜಿನಲ್ ಐತೆ. ಫೋನ್ ದುಕಾನ್ದವ್ರಿಗೆ ಕೇಳಿದರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈಗ ಅವ್ರ ಗಾಡಿ ನಂಬರ್ ಇದು.
ಈಗ ಹಳ್ಳಿ ಜನರಿಗೆ ಮೂರು ಊರಲ್ಲಿ ಆಗಿದೆ, ಅಮೌಂಟ್ ಕೊಡ್ತಾರೆ ನೋಡಿ. ಈ ಥರ ಹಳ್ಳಿ ಜನರಿಗೆ ಮೋಸ ಮಾ ಮೋಸ ಮಾಡ್ತಿದ್ದಾರೆ, ಮೋಸ ಆಗ್ತಿದೆ. ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ದವರು ಕೂಡ ತುಂಬ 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 ಭಾರಿ ಹೇಳಿದ್ದಾರೆ. ಆದರೆ ಹಳ್ಳಿ ಜನರಿಗೆ ಇದು ತಲುಪ್ತಾ ಇಲ್ಲ, ಹಳ್ಳಿ ಜನರಿಗೆ ಗೊತ್ತಾಗ್ತಿಲ್ಲ. ಹಳ್ಳಿ ಜನರಿಗೆ ಏನಪ್ಪ ಅಂದರೆ ಒಂದು ಕಮ್ಮಿ ರೇಟಿನಲ್ಲಿ ಸಿಗುತ್ತದೆ ಅಂತಕ್ಕಂಥ ಹೇಳ್ತಾರೆ ಬಂದು. ಅವರಿಗೆ ನಮ್ಗೆ ಅನ್ನ ತಿನ್ನಕ್ಕೆ ಅನ್ನ ಇಲ್ಲ, ನಮ್ಗೆ ಊರಿಗೆ ಹೋಗೋದ ಮುಂದಕ್ಕೆ ನಮ್ಗೆ ರೊಕ್ಕ ಖಾಲಿ ಆಗ್ಯಾವ ಅಂತ ಏನೋ ರೀಸನ್ ಹೇಳ್ತಾರೆ. ಕರಣೆ ಕರಣೆ ಅಂತ ಕಾಲು ಹಿಡಿತಾರೆ. ಕಾಲು ಹಿಡಿದ ಬಳಿಕ ಏನು ಮಾಡ್ತಾರೆ ಹಳ್ಳಿ ಜನ, ಏನೋಪ್ಪ ಏನೋ ಅರ್ಜೆಂಟ್ ಇದೆ ಅಂತ ಕಿಸಿಂದು ಆ ಥರ ಫೋನ್ ತೊಗೋತಿದ್ದಾರೆ. ಅವರು ಮೂವತ್ತು ಸಾವಿರ ಇದೆ, ಬಿಲ್ ಕೊಡ್ತೀನಿ, ಆಧಾರ್ ಕಾರ್ಡ್ ಕೊಡ್ತೀನಿ, ನಮ್ಮ ನಂಬರ್ ಕೊಡ್ತೀನಿ ಅಂತ ಹೇಳ್ತಾರೆ. ಹೇಳಿ ಕಿಸಿಂದ ಕೊಡ್ತಾರೆ, ಮೂರು ಸಾವಿರ ನಾಲ್ಕು ಸಾವಿರ ಕೊಡ್ತಾರೆ. ಕೊಟ್ಟ ಬಳಿಕ ಅದು ಇರೋದು ಫೋನು ಡಮ್ಮಿ ಫೋನು. ಮತ್ತು ಆ ಫೋನು ಒಂದು ಅವರ್ ಚಾಲು ಇರುತ್ತೆ, ಒಂದು ಅವರ್ ಆದಮೇಲೆ ಬಂದಾಗಿರುತ್ತೆ. ಅಲ್ಲಿವರೆಗೂ ಇವ್ರು ಸಿಗುವುದಿಲ್ಲ, ಅಲ್ಲಿವರೆಗೂ ಇವರು ಎಲ್ಲೋ ಹೋಗಿರ್ತಾರೆ. ಅದಕ್ಕಾಗಿ ನಮ್ಮ ಹಳ್ಳಿ ಜನರಿಗೆ ತಿಳಿಸುವುದೇನೆಂದರೆ, ಯಾರೂ ಫೋನ್ ತೊಗೊಬೇಡಿ. ಮಧ್ಯಪ್ರದೇಶದಿಂದ, ಮಹಾರಾಷ್ಟ್ರದಿಂದ, ಬೇರೆ ದೇಶದಿಂದ ಬಂದಂಥ ಜನರ ಫೋನನ್ನು.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.